Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಷ್ಟೇ boss. Sticker boss, permanent auto sticker boss, boss permanent auto sticker boss. ತೆಗಿಯಕ್ ಬರಲ್ಲ ಬಾಸ್, ಹಂಗೆ ಇರುತ್ತೆ ಬಾಸ್ ಅದು. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಬಾಸ್, ನಿಮ್ಮ ಮೇಲೆ ಇರೋ ಅಭಿಮಾನ ಬಾಸ್. ಬಾಸ್ ನೋಡಿ ಬಾಸ್.
ಅಂತ ಅಂತ
ಹಾಗೆ
ನೋಡಿ, ಇಲ್ಲ ನಾಯಿ ಅಂತ ನಾಯಿ ಅಂತ ನಾಯಿ ಅಂತ.
ಇರ್ಲಿ ಇರ್ಲಿ ಬಾಸ್, ನೀವೇ ದೇವ್ರು ಬಾಸ್ ನಮ್ಗೆ. ಇಲ್ಲ ಬಾಸ್, ನೀವೇ ನಮ್ಗೆ ದೇವ್ರು. ಈ ಕಡೆ ಬಾ, ನೀನ್ ಬಾ. ಏ ಶಿವ.
Ballari ಯಲ್ಲಿ ಧ್ರುವ ಆಶ್ರಯ ಫೌಂಡೇಶನ್ ವತಿಯಿಂದ KD ಚಲನಚಿತ್ರದ ಪೋಸ್ಟರ್ ಆಟೋ ಸ್ಟಿಕ್ಕರ್ಗಳನ್ನು ಒಟ್ಟು ನಾನೂರು ಆಟೋಗಳಿಗೆ ಸ್ಟಿಕ್ಕರ್ ಹಾಕಿಸಲು ಪ್ಲಾನ್ ಮಾಡಿದ್ದೇವೆ. ಆದರೆ ಇಂದು ಆ, ಧ್ರುವ ಸರ್ಜಾ ಆ, ಬಾಸ್ ಅವರ ನೇತೃತ್ವದಲ್ಲಿ ವಿಡಿಯೋ ಕಾಲ್ ಮುಖಾಂತರ ಎರಡು ಆಟೋಗಳಿಗೆ ಸ್ಟಿಕ್ಕರ್ ಹಂಚುವ ಮೂಲಕ ಆ, ಬಾಸ್ ಚಾಲನೆ ನೀಡಿದ್ದಾರೆ. ಧ್ರುವ ಬಾಸ್, ನಿಮಗೆ ನಾವು ಎಂದಿಗೂ ಚಿರಋಣಿ ಆಗಿರ್ತೇವೆ. ನಿಮ್ಮ ಅಭಿಮಾನಿ ಆಗಿದ್ದೇ ನಮ್ಮ ದೊಡ್ಡ ಅದೃಷ್ಟ. ಇನ್ನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹೆಸರಿನಲ್ಲಿ ಸೇವೆ ಮಾಡುತ್ತಾ ಹೋಗುತ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.